ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಯಾವಾಗ ಸ್ಥಾಪನೆಯಾಯಿತು? ಸರಿಯಾದ ಉತ್ತರ ಆಯ್ಕೆ ಮೂರು, ಹದಿನೈದು ಆಗಸ್ಟ್ ಸಾವಿರದ ಒಂಬೈನೂರ ಅರವತ್ತೊಂಬತ್ತು. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ಪ್ರಧಾನ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಬೆಂಗಳೂರು. ಬಾಹ್ಯಾಕಾಶಕ್ಕೆ ಉಡಾವಣೆಯಾದ ಮೊದಲ ಭಾರತೀಯ ಉಪಗ್ರಹ ಯಾವುದು? ಸರಿಯಾದ ಉತ್ತರ ಆರ್ಯಭಟ. ಇಸ್ರೋದ ಬಾಹ್ಯಾಕಾಶ ಅನ್ವಯಿಕ ಕೇಂದ್ರ ಎಸ್ ಎ ಸಿ ಗುಜರಾತ್ನ ಯಾವ ನಗರದಲ್ಲಿದೆ? ಸರಿಯಾದ ಉತ್ತರ ಅಹಮದಾಬಾದ್. ಇಸ್ರೋ ಸ್ಥಾಪಕರು ಯಾರು? ಸರಿಯಾದ ಉತ್ತರ ವಿಕ್ರಮ್ ಸಾರಾಭಾಯ್. ಇಸ್ರೋದ ಪೂರ್ಣ ರೂಪ ಏನು? ಸರಿಯಾದ ಉತ್ತರ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ. ಭಾರತದ ಮೊದಲ ಚಂದ್ರನ ಕಕ್ಷೆಯನ್ನು ಇಸ್ರೋ ಯಾವಾಗ ಉಡಾವಣೆ ಮಾಡಿತು? ಸರಿಯಾದ ಉತ್ತರ ಅಕ್ಟೋಬರ್ ಎರಡು ಸಾವಿರದ ಎಂಟು. ಭಾರತೀಯ ನಿರ್ಮಿತ ಉಡಾವಣಾ ವಾಹನದಿಂದ ಕಕ್ಷೆಗೆ ಸೇರಿಸಲಾದ ಮೊದಲ ಉಪಗ್ರಹ ಯಾವುದು? ಸರಿಯಾದ ಉತ್ತರ ರೋಹಿಣಿ. ಇಸ್ರೋ ನಿರ್ಮಿಸಿದ ಮೊದಲ ವಿಶೇಷ ಹವಾಮಾನ ಉಪಗ್ರಹವನ್ನು ಹೆಸರಿಸಿ. ಸರಿಯಾದ ಉತ್ತರ ಮೆಟ್ಸ್ಯಾಟ್. ಇಸ್ರೋದ ಹಿಂದಿನ ಸಂಸ್ಥೆ ಯಾವುದು? ಸರಿಯಾದ ಉತ್ತರ ಇನ್ಕೋಸ್ಟಾರ್. ಭಾರತದ ಮೊದಲ ರಾಕೆಟ್ ಉಡಾವಣೆ ಎಲ್ಲಿ ನಡೆಯಿತು? ಸರಿಯಾದ ಉತ್ತರ ಥುಂಬಾ. ಭಾರತದ ಮೊದಲ ಭೂಸ್ಥಿರ ಉಪಗ್ರಹದ ಹೆಸರೇನು? ಸರಿಯಾದ ಉತ್ತರ ಭಾಸ್ಕರ ಉಪಗ್ರಹ ಒಂದು. ಭಾರತದಲ್ಲಿ ದೂರದರ್ಶನ ಪ್ರಸಾರಕ್ಕೆ ಯಾವ ಉಪಗ್ರಹ ಕಾರಣವಾಗಿದೆ? ಸರಿಯಾದ ಉತ್ತರ ಇನ್ಸಾಟ್.
ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿರುವ ದೇಶ ಯಾವುದು? ಸರಿಯಾದ ಉತ್ತರ ಅಮೆರಿಕ. ಭಾರತೀಯ ಬಾಹ್ಯಾಕಾಶ ಕಾರ್ಯಕ್ರಮದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ ವಿಕ್ರಮ್ ಸಾರಾಭಾಯ್. ವಿಶ್ವದಲ್ಲಿ ಎಷ್ಟು ದೇಶಗಳು ಬಾಹ್ಯಾಕಾಶ ಕಾರ್ಯಕ್ರಮಗಳನ್ನು ಹೊಂದಿವೆ? ಸರಿಯಾದ ಉತ್ತರ ಎಪ್ಪತ್ತೆರಡು ದೇಶಗಳು. ರಾಷ್ಟ್ರೀಯ ದೂರ ಸಂವೇದಿ ಕೇಂದ್ರ ಎನ್ ಆರ್ ಎಸ್ ಸಿ ಎಲ್ಲಿದೆ? ಸರಿಯಾದ ಉತ್ತರ ಹೈದರಾಬಾದ್. ಇಸ್ರೋ ಮಂಗಳ ಗ್ರಹಕ್ಕೆ ತನ್ನ ಮೊದಲ ಅಂತರ್ಗ್ರಹ ಕಾರ್ಯಾಚರಣೆಯನ್ನು ಸಾಧಿಸಿದ್ದು ಹೇಗೆ? ಸರಿಯಾದ ಉತ್ತರ ಮೊದಲ ಪ್ರಯತ್ನದಲ್ಲೇ. ಭಾರತದ ಮೊದಲ ಉಪಗ್ರಹ ಆರ್ಯಭಟವನ್ನು ಬಾಹ್ಯಾಕಾಶಕ್ಕೆ ಹೊತ್ತೊಯ್ದ ರಾಕೆಟ್ ಯಾವುದು? ಸರಿಯಾದ ಉತ್ತರ ಸಿ ಒನ್ ಇಂಟರ್ಕಾಸ್ಮೋಸ್. ಇಸ್ರೋದ ಅತ್ಯಂತ ಭಾರವಾದ ಉಪಗ್ರಹ ಯಾವುದು? ಸರಿಯಾದ ಉತ್ತರ ಜಿಸ್ಯಾಟ್ ಲೆವೆನ್. ಇಸ್ರೋ ಲೋಗೋವನ್ನು ಯಾವಾಗ ಅಳವಡಿಸಿಕೊಳ್ಳಲಾಯಿತು? ಸರಿಯಾದ ಉತ್ತರ ಎರಡು ಸಾವಿರದ ಎರಡರಲ್ಲಿ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ರಾಷ್ಟ್ರೀಯ ಸಮಿತಿಯ ಮೊದಲ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ Vikram Sarabhai. Vikram sub orbital V K S ರಾಕೆಟ್ನ ಉಡಾವಣಾ ಸಂಸ್ಥೆ ಯಾವುದು? ಸರಿಯಾದ ಉತ್ತರ ಸ್ಕೈರೂಟ್ ಏರೋಸ್ಪೇಸ್. ವಿದ್ಯಾರ್ಥಿಗಳು ಯಾವ ಉಪಗ್ರಹವನ್ನು ಅಭಿವೃದ್ಧಿಪಡಿಸಿದರು? ಸರಿಯಾದ ಉತ್ತರ ಸ್ಟುಡ್ಸ್ಯಾಟ್. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಸ್ಥಾಪನೆಯಾದಾಗ ಯಾವ ಭಾರತೀಯ ಪ್ರಧಾನಿ ಅಧಿಕಾರದಲ್ಲಿದ್ದರು? ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. ಶೈಕ್ಷಣಿಕ ವಲಯಕ್ಕೆ ಮಾತ್ರ ಬಳಸಲಾದ ಮೊದಲ ಉಪಗ್ರಹ ಯಾವುದು? ಸರಿಯಾದ ಉತ್ತರ ಜಿಸ್ಯಾಟ್ ತ್ರೀ.
ಭಾರತದ ಮೊದಲ ರಾಕೆಟ್ ಯಾವಾಗ ಉಡಾವಣೆಯಾಯಿತು? ಸರಿಯಾದ ಉತ್ತರ ಇಪ್ಪತ್ತೊಂದು ನವೆಂಬರ್ ಸಾವಿರದ ಒಂಬೈನೂರ ಅರವತ್ತ ಮೂರು. ಭಾರತದ ಮೊದಲ ಬಹು ತರಂಗಾಂತರ ಬಾಹ್ಯಾಕಾಶ ದೂರದರ್ಶಕ ಯಾವುದು? ಸರಿಯಾದ ಉತ್ತರ ಆಸ್ಟ್ರೋಸ್ಯಾಟ್. ಇಸ್ರೋ ಉಡಾವಣೆ ಮಾಡಿದ ಮೊದಲ ಭೂವೀಕ್ಷ ಭೂವೀಕ್ಷಣಾ ಪ್ರಾಯೋಗಿಕ ಉಪಗ್ರಹ ಯಾವುದು? ಸರಿಯಾದ ಉತ್ತರ ಭಾಸ್ಕರ ಒನ್. ಮಾನವರನ್ನು ಬಾಹ್ಯಾಕಾಶಕ್ಕೆ ಕಳುಹಿಸುವ ಭಾರತದ ಮಹತ್ವಾಕಾಂಕ್ಷೆಯ ಕಾರ್ಯಾಚರಣೆಯ ಹೆಸರೇನು? ಸರಿಯಾದ ಉತ್ತರ ಗಗನಯಾನ.